ನಾವು ಬಂದ್ರೆ ಫೋನ್ ಮಾಡ್ರೆ ಫೋನ್ ಎತ್ತುದಿಲ್ಲ ನಿನ್ನೆ.
ಕಮಲವು ಬೆಳಗಲಿ ಕಮಲವು.
ನರೇಂದ್ರ ಮೋದಿಗೆ, ಶೋಭಾ ಕರಂದ್ಲಾಜೆಗೆ, ಶ್ರೀನಿವಾಸ್ ಶೆಟ್ಟರಿಗೆ, ಶ್ರೀನಿವಾಸ್ ಪೂಜಾರಿಗೆ.
ಭಾರತೀಯ ಜನತಾ ಪಾರ್ಟಿಗೆ. ಪರವಾಗಿ ಈಗಾಗಲೇ ಕುಂದಾಪುರದ ಜನಪ್ರಿಯ ಶಾಸಕರಾಗಿರುವಂತಹ ಶ್ರೀಮಂತ ಹಾಲಾಡಿ ಶ್ರೀನಿವಾಸ್ ಶೆಟ್ಟರು. ಪ್ರಿಯ ಮತದಾರ ಬಂಧುಗಳೇ, ಮಗದೊಮ್ಮೆ ಎಲ್ಲೆಲ್ಲೂ, ಇನ್ನೊಮ್ಮೆ ಎಲ್ಲೆಲ್ಲೂ, ಮತ್ತೊಮ್ಮೆ.
ಮಾರಾಟಗಾರರು, ಬಸ್ ಏಜೆಂಟ್ರು, ಚೌಕಿದಾರ್, ನಾನು ಕೂಡ.
ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರು ಎರಡು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ವಿಜಯಿ ಆಗ್ತಾರೆ ಎನ್ನುವಂಥ ಪೂರ್ಣ ವಿಶ್ವಾಸವನ್ನು ಹೊಂದಿದ್ದೇವೆ. ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ನನ್ನ ತಿರುಗಾಟದ ಅನುಭವದ ಆಧಾರದಲ್ಲಿ ನಾನು ಮಂಡ್ಯ ಕೂಡ ಹೋಗಿ ಬಂದಿದ್ದೆ. ನನ್ನ ಅನುಭವದಲ್ಲಿ ನಿಶ್ಚಯವಾಗಿ ಭಾರತೀಯ ಜನತಾ ಪಕ್ಷ ಇಪ್ಪತ್ತ್ಮೂರು ಲೋಕಸಭಾ ಕ್ಷೇತ್ರಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರವನ್ನು ಗೆಲ್ಲು ಗೆದ್ದು ಪ್ರಥಮ ಬಾರಿಗೆ ದಾಖಲೆಯನ್ನು ನಿರ್ಮಿಸುತ್ತೆ ಅನ್ನುವಂಥ ಭಾವನೆಗಳಿದೆ. ಮಂಡ್ಯದಲ್ಲಿ ನಮ್ಮ ಬೆಂಬಲಿತ ಸುಮಲತಾ ಗೆಲ್ತಾರೆ.
ತುಮಕೂರಿನಲ್ಲಿ ಭಾರತೀಯ ಜನತಾ ಪಕ್ಷದ ಬಸವರಾಜ್ ಗೆಲ್ತಾರೆ, ಹಾಸನದಲ್ಲಿ ಓಲೆ ಮಂಜು ಗೆಲ್ತಾರೆ. ಒಟ್ಟಾರೆ ಕ್ರಾಂತಿಕಾರಿ ಸಾಧನೆ ಈ ಬಾರಿ ಆಗುತ್ತೆ. ಅದ್ಭುತವಾದಂಥ ಫಲಿತಾಂಶಗಳು ನಮಗೆ ಬರುತ್ತೆ. ರಾಷ್ಟ್ರಭಕ್ತ ನರೇಂದ್ರ ಮೋದಿ ಅವರು ಮತ್ತೆ ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ ಭಾರತೀಯ ಜನತಾ ಪಕ್ಷದ ಏಕೈಕ ಬೆಂಬಲವೇ ಮುನ್ನೂರಕ್ಕೂ ಮಿಕ್ಕಿ ಸೀಟುಗಳನ್ನು ನಾವು ಗೆಲ್ಲುವಂಥ ಭಾವನೆಗಳಿದೆ. ನಿಶ್ಚಯವಾಗಿ ಭಾರತೀಯ ಜನತಾ ಪಕ್ಷದ ನಮ್ಮೆಲ್ಲರ ಹೆಮ್ಮೆಯ ನರೇಂದ್ರ ಮೋದಿಯವರು ಮತ್ತೆ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿಸ್ ಮಾಡುವಂಥದ್ದು ಸೂರ್ಯಚಂದ್ರನಷ್ಟೇ ಸತ್ಯ.
ಕರಂದ್ಲಾಜೆ ಅವರು ಲೋಕಸಭಾ ಸದಸ್ಯರಾಗಿ, ರಾಜ್ಯದ ನಾಯಕರಾಗಿ ಮತ್ತು ಭಾರತೀಯ ಜನತಾ ಪಕ್ಷದ ನಾಯಕಿಯಾಗಿ ಈ ರಾಜ್ಯದಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ತರುವಂಥ ಅನುದಾನಗಳನ್ನು ಎರಡೂ ಜಿಲ್ಲೆಗಳಿಗೆ ಅಗತ್ಯದ ಮೇಲೆ ಎಲ್ಲಗಳನ್ನು ತಂದಿದ್ದಾರೆ. ಏನು ಶೋಭಾ ಗೋ ಬ್ಯಾಕ್ ಅಂತೇಳಿ ಶುರು ಮಾಡಿದ್ದು ಸಾರ್ವಜನಿಕರು ಅಲ್ಲ, ಯಾವ ಹಳ್ಳಿಯವರು ಅಲ್ಲ, ಜನಪ್ರತಿನಿಧಿಗಳಲ್ಲ. ಏನು ಒಂದು ಅಭ್ಯರ್ಥಿ ತನಕ ಒಂಥರ ಆಕಾಂಕ್ಷಿಗಳಿದ್ದಾರಲ್ಲ, ಅವರದ್ದು ಒಂದು ಏಳೆಂಟು ಜನರದ್ದು. ನಾನು ನನ್ನ ಒಂದು ಹಿಂದೆ ಪಕ್ಷೇತರನಿರುವಾಗ, ಬಿ ಭಾರತೀಯ ಜನತಾ ಪಕ್ಷ ಇರುವಾಗ ಒಂದು ಎಂಟು ಜನರ ಗುಂಪು ಸ್ವಾಮಿ ಹಾಕಿದ್ರು ವಾಟ್ಸಪ್ಪಿಗೆ. ನೀವು ಇರ್ಬೇಕು, ನಿಮಗೂ ಗೊತ್ತಿರಬೇಕಲ್ಲ, ಇರ್ಬೇಕು ಹೇಳಿದಲ್ಲ, ನಿಮಗೂ ಗೊತ್ತಿರಬೇಕು. ಅಭಿವೃದ್ಧಿ ಆಗಲಿಲ್ಲ, ಏನೂ ಅಭಿವೃದ್ಧಿ ಆಗಲಿಲ್ಲ, ಆದ್ದರಿಂದ ಹಿಂದೆ ಹಿಂದೆ ಹೋಗಬೇಕು, ಅವರಿಗೆ ಬೆಂಬಲವೇ ಇಲ್ಲ ಅಂತ ಹೇಳಿದಾಗ ಚುನಾವಣೆ ಆಯಿತು ಸ್ವಾಮಿ. ಐವತ್ತಾರು ಸಾವಿರ ಓಟಿನ ಅಧಿಕ ಮತದಿಂದ ಗೆದ್ದೆ. ಈ ರಾಜ್ಯದಲ್ಲಿ ಎಷ್ಟನೇ ಸ್ಥಾನದಲ್ಲಿ ಗೆದ್ದೆ? ಅಧಿಕ ಮತದಲ್ಲಿ ಎಷ್ಟನೇ ಸ್ಥಾನ? ಆರನೇ ಸ್ಥಾನದಲ್ಲಿ ಗೆದ್ದೆ. ಯಾರು ಹಾಕಿದ್ರು ಸ್ವಾಮಿ? ಜನರು ಹಾಕಿದ್ದು, ಎಲ್ಲ ಜಾತಿ ಬಾಂಧವರು ಎಲ್ಲರೂ ಹಾಕಿ ನನಗೆ ಐವತ್ತು ಸಾವಿರ ಓಟಲ್ಲಿ ಗೆಲ್ಲಿಸಿದ್ರು. ಹಾಗೆ ಕೇಂದ್ರ ಸರ್ಕಾರದಲ್ಲಿ ಬರುವಂಥ ವಿಶೇಷ ಸವಲತ್ತುಗಳನ್ನು ಸಹ ತಂದುಕೊಟ್ಟಿದ್ದಾರೆ. ಪಾಸ್ಪೋರ್ಟ್ ಆಫೀಸ್ ಇರ್ಬೋದು, ಉದ್ಯೋಗಕ್ಕಿರ್ಬೋದು, ಎಲ್ಲಗಳನ್ನು ತಂದುಕೊಟ್ಟಿದ್ದಾರೆ. ಆದರೆ ಗೊತ್ತಿರಬೇಕು, ಒಬ್ಬರು ಕಮೆಂಟ್ಸ್ ಮಾಡಬೇಕಾದ್ರೆ ಒಬ್ಬ ಲೋಕಸಭಾ ಸದಸ್ಯರಿಗೆ ಎಂಟು ಶಾಸಕ ಶಾಸಕರ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರಗಳಿದೆ, ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ.